ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ಪರ್ಸನಲ್ ಫೈನಾನ್ಸ್ ಅಂದರೆ ಏನು ಅಂತ ಹೇಳಿ ಸಂಕ್ಷಿಪ್ತವಾಗಿ ಒಂದು ಬೇಸಿಕ್ ನಾಲೆಜ್ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮೆಲ್ಲರಿಗೂ ಗೊತ್ತಿದೆ, ನಮಗೆ ತಿಂಗಳ ಸಂಬಳ ಬರಬಹುದು ಅಥವಾ ಬಿಸ್ನೆಸ್ ಇದ್ದರೆ ನಮಗೆ ಬಿಸ್ನೆಸ್ಸಿನ ಆದಾಯ ಇರುತ್ತೆ. ಆದರೆ ಅದೇ ರೀತಿ ಗಳಿಸಿದಂಥ ಹಣನ ನಾವು ಹಂಡ್ರೆಡ್ ಪರ್ಸೆಂಟ್ ಸೇವ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಖರ್ಚು ಅನ್ನೋದು ಇದೆ. ಖರ್ಚಾದ ನಂತರ ನಾವು ಕೆಲವೊಂದು ಉಳಿತಾಯವನ್ನು ಮಾಡ್ತೇವೆ. ಈ ಉಳಿತಾಯವನ್ನು ಎಲ್ಲಿ ಹೂಡಿಕೆ ಮಾಡಬೇಕು, ಇದರ ಬಗ್ಗೆ ನಿಮಗೆ ಮಾಹಿತಿ ಇರಬೇಕಾಗ್ತದೆ. ಸೊ ಇದು ಒಂದು ಪರ್ಸನಲ್ ಫೈನಾನ್ಸಿನ ಕಾನ್ಸೆಪ್ಟ್. ಅದರ ಜೊತೆಗೆ ನಮ್ಮ ಜೀವನದಲ್ಲಿ ನಮಗೆ ಎಮರ್ಜೆನ್ಸಿ ಸಿಚುವೇಶನ್ಸ್ ಬರುತ್ತೆ. ಆ ಎಮರ್ಜೆನ್ಸಿ ಸಿಚುವೇಶನನ್ನು ಹೇಗೆ ನಿರ್ವಹಣೆ ಮಾಡಬೇಕು, ಅದಕ್ಕೆ ನಮಗೊಂದು ಹೆಲ್ತ್ ಇನ್ಶೂರೆನ್ಸ್ ಬೇಕಾಗುತ್ತೆ, ಒಂದು ಟರ್ಮ್ ಇನ್ಶೂರೆನ್ಸ್ ಬೇಕಾಗುತ್ತೆ. ಸೊ ಇದೆಲ್ಲದರ ಬಗ್ಗೆ ನಿಮಗೆ ಮಾಹಿತಿ ಇರಬೇಕಾಗ್ತದೆ. ಇವೆಲ್ಲವೂ ಪರ್ಸನಲ್ ಫೈನಾನ್ಸ್ ಅಂಡರ್ ಬರುವಂಥ ಒಂದು ಕಾನ್ಸೆಪ್ಟ್ಸ್. ನಾನು ತಿಳ್ಕೊಂಡಿದ್ದೇನೆ, ಈ ಒಂದು ಸಂಕ್ಷಿಪ್ತವಾಗಿ ನಾವು ಏನು ಹೇಳಿದ್ದೇನೆ, ಇದು ನಿಮಗೆ ಒಂದು ಬೇಸಿಕ್ ನಾಲೆಜ್ ಕೊಟ್ಟಿರ್ಬೋದು ಅಂತ ಹೇಳಿ. ಮುಂದಿನ ದಿವಸಗಳಲ್ಲಿ ನಾನು ಒಂದು ಇನ್ ಡೀಟೇಲ್ ವಿಡಿಯೋವನ್ನು ಪರ್ಸನಲ್ ಫೈನಾನ್ಸ್ ಬಗ್ಗೆ ಮಾತಾಡಲಿಕ್ಕಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯಮಾಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಏನಾದರೂ ಫೀಡ್ಬ್ಯಾಕ್ ಕೊಡುವಂಥದ್ದಿದ್ದರೆ ದಯಮಾಡಿ ಕಮೆಂಟ್ ಮೂಲಕ ಫೀಡ್ಬ್ಯಾಕನ್ನು ಕೊಡಬೇಕು. ನಾನು ದಯ ನಾನು ಖುಷಿಯಿಂದ ನನ್ನ ಫೀಡ್ಬ್ಯಾಕನ್ನು ಅಕ್ಸೆಪ್ಟ್ ಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟದ ವಿಡಿಯೋವನ್ನು ಕೊಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತಿಗೆ ಈ ವಿಡಿಯೋವನ್ನು ಇಲ್ಲೇ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದ.